ಹಾಯ್ ಫ್ರೆಂಡ್, ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಚೆನ್ನಾಗಿದ್ದೀರಾ ಎಲ್ಲ? ಕಾಫಿ ಟೀ ಆಯಿತಾ? ಎಷ್ಟೊಂದು ಪಾರಿವಾಳಗಳಿದ್ದಾವೆ ನೋಡಿ. ಇನ್ನೂ ಆ ಸೈಡೆಲ್ಲ ಇತ್ತು, ಹೋಗಿಲ್ಲ. ಒಂದೇ ಸೈಡ್ ತೆಗೆದೆ ಆಮೇಲೆ ಹೋಗೋಣ ಅಂದ್ಕೊಂಡು ಇಲ್ಲಿ ಚೆನ್ನಾಗಿದೆ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟೊಂದು ಪಾರಿವಾಳಗಳಿದ್ದಾವೆ ನೋಡಿ. ಇಲ್ಲಿ ಫುಲ್ಲು ಅಕ್ಕಿ ಹಾಕಿದ್ರು ಅವರು ಬಂದು, ಓನ ಸಾಕಿದ ಓನರು, ಅದಕ್ಕೆ ತಿಂತಾ ಇದ್ದಾವೆ. ಎಷ್ಟೊಂದು ಪಾರಿವಾಳಗಳು ಅಂದರೆ ಅಷ್ಟೊಂದು ಪಾರಿವಾಳಗಳಿದ್ದಾವೆ. ಮೇಲೆ ಎಲ್ಲ ಇದ್ದಾವೆ ನೋಡಿ, ಆಕಾಶದಲ್ಲೆಲ್ಲ ಇನ್ನೂ ಓಡಾಡ್ತಾ ಇದ್ದಾವೆ. ಅಲ್ಲಿ ವಿಡಿಯೋ ತೆಗ್ದಿಲ್ಲ, ಇಲ್ಲಿ ಹೋಗ್ಬಿಡ್ತವೆ ಅಂತ. ತುಂಬ ಚೆನ್ನಾಗಿದ್ದಾವೆ ಪಾರಿವಾಳಗಳು. ಇಲ್ಲಿ ಒಳಗೆ ಹೋದರೆ ಫುಲ್ಲು ಸಾಮಾನು, ಮನೆಗೆ ಬೇಕಿದ್ದ ಸಾಮಾನು ಮತ್ತು ಗಿಡಗಳು ಇಕ್ಕಕ್ಕೆ ಸಾಮಾನುಗಳು ಎಲ್ಲ ಥರ ಇದೆ. ಅವ್ರು ಸಾಕಿರೋದಿದು. ಅದು ಮುಂದೆ ಹೋಗೋಕ್ಕೆ ಇನ್ನು ಹತ್ತು ಗಂಟೆಗೆ ತೆಗಿತಾರೆ ಅಂದರು ಅವ್ರ ಬಾಗಿಲು. ಅದಕ್ಕೆ ಇಲ್ಲಿ ನಿಂತ್ಕೊಂಡೆ ಫ್ರೆಂಡ್. ನೋಡಿ, ಇಲ್ಲಿ ನಾಯಿ ಬಂದು ಎಬ್ಬರಿಸ್ಬಿಡ್ತಾವೆ ಅವನ್ನೆಲ್ಲ. ಇವಾಗ ನೋಡಿ ಏನು ಚೆನ್ನಾಗಿ ಎಬ್ಬರಿಸ್ಬಿಡ್ತೈತೆ. ಅದೇ ಒಂದು ಪಾರಿವಾಳ ಎದ್ದೇ ಹೋಗಲ್ಲ ಫ್ರೆಂಡ್, ನಾಯಿ ಬಂದ್ರೇನು ಅದು ಆ ಕಡೆ ತಿರ್ಕೊಂಡಿರ್ತಲ್ಲ, ಅದ ನಾಯಿ ಓಡಾಡ್ತಾ ಇದ್ದಾವೆ. ಅದಕ್ಕೆ ಪಾಪ ಅವೆಲ್ಲ ಎದ್ದೋಗ್ಬಿಡ್ತವೆ ನಾಯಿಗಳ್ದು ರಾವಡಿಯಲ್ಲಿ. ನಾನು ಅಂದ್ಕೊಂಡೆ ಮನಸ್ಸಲ್ಲಿ ಎಲ್ಲಿ ಹಿಡ್ಕೊ ಹೋಗ್ಬಿಡ್ತಿತ್ತೋ ಅದು ಅಂತ. ಅದೇ ಅವು ಸಿಕ್ಕಿಲ್ಲ. ಅದು ಒಂದು ತುಳ್ಕೊ ಹೋದ್ರೇನೋ ಎದ್ದೋಗಿಲ್ಲ ಪಾರಿವಾಳ ಒಂದು. ಅಷ್ಟೊಂದು ಚೆನ್ನಾಗಿ ಅವು ನೋಡಿ ಫ್ರೆಂಡ್, ಏನು ಚೆನ್ನಾಗಿ ಅವು ಬರೆದಿದ್ದಾರೆ ಏನೋ, ಅದನ್ನು ತಿಂತವೆ, ಹಂಗೆ ಕುತ್ಕೊಳ್ತವೆ ಅಂದ್ಕೊಂಡೆ. ಅದೇ ಕುತ್ಕೊಂಡಿಲ್ಲ ಅವು. ಎಲ್ಲ ಬಂದು ಉಡ್ಡ ಒಂದೇ ಹತ್ರ ಕುತ್ಕೊಬಿಟ್ವು ಉಡ್ಡಗೆ. ಅವು ಬರ್ದಿದ್ದಂಗೆ ಕುತ್ಕೊಂಡಿದ್ದು ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್. ನೋಡಿ, ಹಿಂದೆ ಮುಂದೆ ಎಲ್ಲ ಕಡೆನೂ ಪಾರಿವಾಳಗಳೇ. ಪಾಟ್ಗಳು ಸಿಶ್ ಅವು ಎಲ್ಲ ಪಾಟ್ಗಳು ಫ್ರೆಂಡ್. ಪಾ ಮನೆಗೆ ಏನು ಬೇಕೋ ಸಾಮಾನು ಸಿಕ್ಕತ್ತೆ, ಮತ್ತು ಪಾಟ್ಗಳು ಸಿಗ್ತವೆ, ಕಲರ್ ಕಲರ್ ಚಿಕ್ಕ ಚಿಕ್ಕವೆಲ್ಲ. ಮತ್ತು ಎಂಥ ಥರ ಬೇಕೋ ಆ ದೇವರೆಲ್ಲ ಸಿಗ್ತಾರೆ ಅಲ್ಲಿ. ಅದು ಅಂಗಡಿ, ಅದು ಅವ್ರು ಸಾಕಿರೋದಿದು.
ನೋಡಿ ಫ್ರೆಂಡ್, ಎಷ್ಟೊಂದು ಪಾರಿವಾಳ ತುಂಬಾ ಇಷ್ಟ ಆಯ್ತು ನನಗೆ. ಎಲ್ಲ ಒಂದು ಎರಡು ಮೂರು ಹಿಡ್ದು ಹಾಕ್ತಾ ಇದ್ದೆ.
ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲೈಟನ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫುಲ್ ವೀಡಿಯೋ ನೋಡಿ, ವೀಡಿಯೋ ಹಂಚಿ.
ಈ ಸತಿ ತುಂಬಾ ಪಾರಿವಾಳ ಬರ್ತಾನೆ ಇದಾವೆ ನೋಡಿ. ಅಲ್ಲೆಲ್ಲ ಮೇಲೆಲ್ಲ ಇದಾವೆ, ಬರ್ತಾನೆ ಇದಾವೆ. ಇನ್ನ ಒಂದೊಂದೇ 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 ಗೋ ಅಲ್ಲಿ ಅಕ್ಕಿ ಹಾಕಿದಾರೆ ನೋಡಿ, ವೈಟ್ ವೈಟಾಗೆ ಅಲ್ಲಿಗೆ ಬರ್ತಾ ಇದಾವೆ ಒಂದೊಂದೇ ಒಂದೊಂದೇ.
ನಾಳೆ ವೀಡಿಯೋದಲ್ಲಿ ವೀಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್. ಇನ್ನೂ ಇತ್ತು ಇದು, ಆದರೆ ನಾನು ವೀಡಿಯೋ ಕಟ್ ಮಾಡಿಬಿಡ್ತೀನಿ ಫ್ರೆಂಡ್.
ಹ್ಮ್ ಸಖಿ ಬನ್ನಿ ಬನ್ನಿ, ಲೈವ್ ಲೈವಲ್ಲಿ ಇದ್ದೀರಾ, ಬನ್ನಿ ಬನ್ನಿ.
ತುಂಬ ಉದ್ದ ಇದೆ ಇದು.
ಯಾ
ತುಂಬ ಚೆನ್ನಾಗಿದೆ ಪಾರಿವಾಳಗಳು ನೋಡಿ, ಎಷ್ಟೊಂದು ಪಾರಿವಾಳಗಳಿದ್ದಾವೆ.
ಎಷ್ಟೊಂದು ಪಾರಿವಾಳಗಳು ನೋಡಿ ಫ್ರೆಂಡ್, ಬರ್ತಾನೆ ಇದಾವೆ. ಇನ್ನು ಅಲ್ಲೆಲ್ಲ ಇದಾವೆ ನೋಡಿ, ಬಿಸಿಲಲ್ಲಿ ಕಾಣುತ್ತಾ ಮೇಲೆ ಅಲ್ಲಿದಾವೆ.
ತುಂಬ ಅಂದರೆ ತುಂಬ ಇದೆ. ಆ ಕಡೆಯಿಂದ ಎಗರಿ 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 ಬಂದು ಬಂದು ಮುಂದೆ ಕುತ್ಕೊತಾನೇ ಇದ್ದಾವೆ.
ಸ್ವಲ್ಪ ಅಡುಗೆ ಸೆಟ್ ಮಾಡಲ್ಲ, ಇದು ಫುಲ್ಲು ವೈಟ್ ಮೇಕಪ್ ಹಾಕ್ತೀನಿ.
ಅವ್ರು ಹಾಕ್ಕೊಂಡು ಹೋಗಿದ್ದಕ್ಕೆ ಅಕ್ಕಿ ಅಕ್ಕಿನೋ ಏನೋ, ಹಾಂ ಅಕ್ಕಿನೇ ಹಾಕಿದ್ದಕ್ಕೆ ಅವು ಬಂದು ಬಂದು ಎಗರಿ ಎಗರಿ ಕುತ್ಕೊತಾನೇ ಇದ್ದಾವೆ ಫ್ರೆಂಡ್.
ಬನ್ನಿ ಬನ್ನಿ, ಒಬ್ರನ್ನ ಬಂದಿದ್ದೀರಾ ನೋಡಿ.
ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಕ್ಕೋಣ.